ಹಾಯ್ ಫ್ರೆಂಡ್ಸ್, ನಮಸ್ಕಾರ ರೀ ಎಲ್ರಿಗೂ. ಇವತ್ತಿನ ವ್ಲಾಗಿಗೆ ತಮಗೆಲ್ಲ ಸ್ವಾಗತ. ಇದು ಸ್ಯಾಟರ್ಡೇ ವ್ಲಾಗ್ ಆ್ಯಂಡ್ ಸ್ಯಾಟರ್ಡೇ ನಾನು ಅಕ್ಕನೂರಿಗೆ ಬಂದಿದ್ದೆ. ಸೊ ಆ ವ್ಲಾಗನ್ನು ಇವತ್ತು ಶೇರ್ ಮಾಡ್ತಾ ಇದ್ದೀನಿ. ಸೊ ವ್ಲಾಗನ್ನು ಕೊನೆವರೆಗೂ ನೋಡಿ. ಇಲ್ಲಿ ನೋಡಿ, ಆದ್ಯ ಮತ್ತು ನಮ್ಮ ಖುಷಿ ಎಲ್ಲರೂ ಕೂಡ ಆಟ ಆಡ್ತಾ ಇದ್ದಾರೆ. ಸೊ ಅವರಂತೂ ತುಂಬ ಖುಷಿಯಾಗಿದ್ದಾರೆ, because ಎಲ್ಲರೂ ರಜೆಗಳಲ್ಲಿ ಈ ಥರ ಸೇರಿ ಇವಾಗ ಸ್ಕೂಲು ಇಲ್ಲ ಏನೂ ಇಲ್ಲ, ಎಂಜಾಯ್ ಮಾಡ್ತಾ ಇದ್ದಾರೆ ನೋಡಿ. ನನ್ನ ದೊಡ್ಡ ಮಗ ತುಷಾರನ ಬರ್ಡೇ ಇತ್ತು, ಸೊ ಹಾಗಾಗಿ ಬರ್ಡೇಗೆ ಬಂದಿದ್ದೆ. ಆ್ಯಂಡ್ ಸ್ಕೂಲ್ ರಜೆ ಇರೋದ್ರಿಂದ 1-2 ಡೇಸು ಇದ್ದು ಹೋಗಬೇಕು ಅಂತ ಅಂದ್ಕೊಂಡು ಬಂದಿದ್ದೀನಿ. ಆ್ಯಂಡ್ ಇವಾಗ ಇಲ್ಲಿ ಪಕ್ಕದ ಮನೆಗೆ ಹೋಗ್ತಾ ಇದ್ದೀವಿ. ಅಲ್ಲೂ ಕೂಡ ನಮ್ಮ ರಿಲೇಷನ್ ಇದ್ದಾರೆ. ಸೊ ಅವ್ರಿಗೂ ಎಲ್ಲ ಮೀಟಾಗಿ ಬರೋಣ ಬಾ ಅಂತ ಹೇಳಿದರು. ಸೊ ಅಕ್ಕಗೇನೋ ಕೆಲಸ ನೆನಪಾಯಿತು, ಸೊ ನಂತರ ಹೋಗೋಣ ಅಂತ ಮತ್ತೆ ವಾಪಸ್ ಬಂದ್ವಿ. ಸೊ ಇವಾಗ ನೋಡಿ, ಭಾವ ಬಜ್ಜಿ ತಂದಿದ್ರು, ಸೊ ಅದನ್ನು ತಿಂತಾ ಕೂತಿದ್ದೀವಿ. ಆ್ಯಂಡ್ ಇಲ್ಲಿ ಮಕ್ಕಳು ಆಟ ಆಡ್ತಾಯಿದ್ರು ಹೊರಗಡೆ. ಆ್ಯಂಡ್ ಇವಾಗ ನಮ್ಮ ಮಾಮ ಮತ್ತೆ ಹೊರಗಡೆ ಹೋಗಿದ್ರು, ಸೊ ಇವಾಗ ವಾಪಸ್ ಬಂದರು. ಆ್ಯಂಡ್ ಇವಾಗ ಮತ್ತೆ ನಾವು ಇಲ್ಲಿ ರಿಲೇಷನ್ ಮನೆಗೆ ಹೋಗ್ತಾ ಇದ್ದೀವಿ. ಆ್ಯಂಡ್ ಇಲ್ಲಿ ಇವಳು ನನಗೆ ತಂಗಿ ಆಗಬೇಕು, ಸೊ ಇಲ್ಲಿ ಅಡುಗೆ ಮಾಡ್ತಾ ಇದ್ಲು. ಜಸ್ಟ್ ಇವಾಗ ಹೊರಗಡೆ ಇಲ್ಲಿ ಹಾಲಲ್ಲಿ ಬಂದು ಕೂತಿದ್ವಿ ಮತ್ತು ಎಲ್ಲರೂ ಕೂಡ.
ಆ್ಯಂಡ್ ಇಲ್ಲಿ ಎಲ್ಲರೂ ಕೂಡ ಕೂತು ಹಾಗೆ ಹರಟೆ ಹೊಡಿತಾ ಇದ್ವಿ, ಅದು ಇದು ಅಂತ ಮಾತಾಡ್ತಾ. ಸೊ ರಜೆ ದಿನಗಳಲ್ಲಿ ಈ ಥರ ಅಕ್ಕನೂರಿಗೋ ಅಥವಾ ಅಮ್ಮನೂರಿಗೋ ಹೋದರೆ ಸೊ ಮಜಾ ಇರುತ್ತೆ. ಒಂದೇ ಕಡೆ ಇದ್ದು ಇದ್ದು ಬೇಜಾರಾಗಿರುತ್ತೆ. ಸೊ ಹಾಗಾಗಿ ಈ ಥರ ಎಲ್ಲ ಸ್ವಲ್ಪ ಹೋಗೋದ್ರಿಂದ ಮೈಂಡ್ ಫ್ರೆಶ್ ಆಗುತ್ತೆ ಅಂತ ಸ್ವಲ್ಪ ಟೈಮ್ ತೊಗೊಂಡು 1-2 ಡೇಸು ನಾನು ಊರಿಗೆ ಹೋಗಿದ್ದೆ. ಆ್ಯಂಡ್ ಇಲ್ಲಿ ನಮ್ಮ ಖುಷಿ ಈ ವ್ಲಾಗನ್ನು ಮಾಡ್ತಾ ಇದ್ದಾಳೆ. ಸೊ ಇವರೆಲ್ಲನೂ ಕೂಡ ನೋಡಿ ಹೇಗೆ ಮಾಡ್ತಾ ಇದ್ದಾರೆ ಕ್ಯಾಮ್ರಾಗೆ ಅಂತ. ಅದಾದಮೇಲೆ ಈವ್ನಿಂಗ್ ಮತ್ತೆ ನಮಗೆ ಸೆಷನ್ ಇತ್ತು. ಸೊ ಇಲ್ಲಿ ಸರು ನಮಗೆ ಕ್ಲಾಸ್ ತಗೊಳ್ತಾ ಇದ್ದರು. ನಾನು ಮತ್ತು ಅಕ್ಕ ಜಾಯ್ನ್ ಆಗಿದ್ವಿ. ಆ್ಯಂಡ್ ಇಲ್ಲಿ ತುಷಾರ್ ಕೂಡ ಮೊಬೈಲ್ ನೋಡ್ತಾ ಹಾಗೆ TV start ಇಟ್ಕೊಂಡು ಕುಂತಿದ್ದ. ಸೊ ಮಕ್ಕಳದೆಲ್ಲನೂ ಕೂಡ ಊಟ ಆಯಿತು. ಸೊ ಇವಾಗ ನಾ ಊಟ ಮಾಡ್ತಾ ಇದ್ದೀನಿ. ಆ್ಯಂಡ್ ಇಲ್ಲಿ ತುಷಾರ್ ನನಗೆ ಹೇಳ್ತಾ ಇದ್ದ, ಚಿಕ್ಕಿ ಯಾಕೆ ನಿನ್ನ ಸಬ್ಸ್ಕ್ರೈಬರ್ ಜಾಸ್ತಿ ಆಗ್ತಾ ಇಲ್ಲ ಅಂತ. ಸೊ ಯಾಕೋ ಗೊತ್ತಿಲ್ಲ, ವಿಡಿಯೋಸ್ ಲೈಕ್ ಆಗ್ತಾ ಇದೆಯೋ ಇಲ್ವೋ ಹೇಳಿ ಕಮೆಂಟ್ ಮಾಡಿ. ಆ್ಯಂಡ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡಬೇಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಇವಾಗ ಮಲ್ಗೋ ಟೈಮು, ಇವರು ಡ್ಯಾನ್ಸ್ ಮಾಡ್ತಾ ಇದ್ದಾರೆ ನೋಡಿ, ಟೆಂಗೆ ಟೆಂಗೆ ಅಂತ ವೈರಲ್ ಆಗಿದೆ ಅಲ್ಲ ಆ ಸಾಂಗಿಗೆ. ಸೊ ಮಕ್ಕಳು ಎಷ್ಟು ಚೆನ್ನಾಗಿ ಎಂಜಾಯ್ ಮಾಡ್ತಾರೆ ನೋಡಿ. ಸೊ ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವ್ಲಾಗ್. ವ್ಲಾಗ್ ಇಷ್ಟ ಆಗಿದ್ದರೆ ಲೈಕ್ ಕೊಡಿ ಆ್ಯಂಡ್ ವಿಡಿಯೋನ ಕೊನೆವರೆಗೂ ನೋಡಿದ್ದಕ್ಕಾಗಿ ತಮಗೆಲ್ಲ ಧನ್ಯವಾದಗಳು. ಬಾಯ್.